ಇವತ್ತು ನಾವು ಬಂದಿರೋದು ಪಂಜದಲ್ಲಿ. ಯಾರಾದರೂ ಮನೆ ಹುಡುಕುತ್ತಿದ್ದರೆ ಯೋಗ್ಯವಾದಂತಹ ಒಳ್ಳೆಯ ಮನೆಯೊಂದು ಪಂಜದಲ್ಲಿದೆ, ಅತ್ಯಂತ ಕಡಿಮೆ ರೇಟಿನಲ್ಲಿ. ನಿಮಗೀಗ ತೋರಿಸ್ತೇನೆ ನೋಡಿ, ಬನ್ನಿ ಮುಂದಕ್ಕೆ ಬನ್ನಿ. ಮನೆಯನ್ನೊಮ್ಮೆ ನೋಡ್ಬೋದು. ನಿಮಗೆ ಅತ್ಯಂತ ಕಡಿಮೆ ರೇಟ್ ಅಂತ ಹೇಳಿದರೆ ಅದು ತುಂಬ ಕಡಿಮೆ ರೇಟಾಗಿ ಒಂದು ಮನೆ ನಿಮಗೆ ಯೋಗ್ಯವಾದ ಮನೆ ಇದೆ. ನೀವು 10 ಲಕ್ಷಕ್ಕಿಂತಲೂ ಕಡಿಮೆ ರೇಟ್ ಇರುವ ಮನೆ ಬಂದು ನೋಡ್ಬೋದು. ನಿಮಗೆ ಬಡವರಿಗೋಸ್ಕರ ತುಂಬ ಜನ ಮನೆ ಹುಡುಕ್ತಾ ಇದ್ದೀರಿ, ಆದರೆ ಪಂಜದಲ್ಲಿ ಎಲ್ಲೂ ಮನೆ ಇಲ್ಲದ ಒಂದು ಸಂದರ್ಭ, ಸೇಲಿಗೆ ಮನೆ ಇಲ್ಲದ ಒಂದು ಸಂದರ್ಭ. ಈಗ ನೋಡ್ಬೋದು ನಿಮಗೆ ಪಂಜದ ಇಲ್ಲಿಂದ ಒಂದು 300 ಮೀಟ್ರ್ ಹೋದರೆ, ಖಾಲಿ 300 ಮೀಟ್ರ್ ಹೋದರೆ ಸರ್ಕಾರಿ ಶಾಲೆ ಇದೆ. ಮತ್ತೊಂದು 100 ಮೀಟರ್ಸಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲು ಮತ್ತು ಎಲ್ಲ ಫೆಸಿಲಿಟಿಗಳು ಇಲ್ಲಿ ಇದೆ. ಈ ಮನೆ ಹತ್ತಿರ ಇದೆ. ಒಳ್ಳೆಯ ಒಂದು ತಂಪಾದ ಏರಿಯಾ. ಇಲ್ಲಿ ನಿಮಗೆ ಕಾಣ್ಬೋದು, ಫುಲ್ಲು ರಬ್ಬರ್ ಮರಗಳನ್ನು ಕಾಣ್ಬೋದು. ಹಿಂದ್ಗಡೆ ಬ್ಯಾಕ್ ಸೈಡ್ ಫುಲ್ಲು ರಬ್ಬರ್ ಮರ ಇದೆ. ಫುಲ್ಲು ತಂಪು ಅಂತ ಹೇಳಿದ್ರೆ ಫುಲ್ಲು ಕೋಲ್ಡ್ ಪ್ರದೇಶ. ಒಳ್ಳೆಯ ಮನೆ ನಿಮಗೆ ನಾನೀಗ ತೋರಿಸ್ತೇನೆ ಮನೆಯನ್ನು. ಬನ್ನಿ ಮುಂದಕ್ಕೆ. ಇದು ಈಗ ಕ್ಲೋಸ್ ಆಗಿ ಉಂಟು, ಓಪನ್ ಇಲ್ಲ. ಮನೆ ಒಂದು ಕ್ಲೋಸ್ ಆಗಿ ಉಂಟು, ಕರೆಕ್ಟಾಗಿ ನೋಡಿಕೊಳ್ಳಿ. ಮುಂದಕ್ಕೆ ಬನ್ನಿ ಅಣ್ಣ, ಹಂಗೆ ತೋರಿಸಿ. ಒಳ್ಳೆಯ ಮನೆ ಅಂತ ಹೇಳಿದರೆ ಒಂದು 7-8 ಸೆನ್ಸ್ ಜಾಗ ಉಂಟು. ಆ 8 ಸೆನ್ಸ್ ಜಾಗದ ಒಳಗಡೆ ಒಂದು ಮನೆ. ಇಲ್ಲಿ ರಬ್ಬರ್ ಸ್ಮೋಕ್ ಹೌಸ್ ಉಂಟು. ಮೊನ್ನೆ ಮರದ ಕೆಲಸ ಎಲ್ಲ ಮಾಡಿ ಹೊಸ ಓಡುಗಳನ್ನೆಲ್ಲ ಹಾಕಿ ಕಲ್ಲೆಲ್ಲ ಹಾಕಿ ಎತ್ತರ ಮಾಡಿ ಕಟ್ಟಿದಂತಹ ಎಲ್ಲ. ಒಳಗೆ ಯಾವುದೇ ಮಳೆ ಬಂದರೂ ಯಾವ ಎದುರು ಅವಶ್ಯಕತೆ ಇಲ್ಲ. ಒಂದು 2 ಲಕ್ಷ ರೂಪಾಯಿ ಆಗಿದೆ ಖಾಲಿ ಮಾಡಿದ ಖರ್ಚಿಗೆ, ಹೊಸ ಮರ ಹಾಕಿದ್ದು. ಆದರೂ ನಮಗೆ ಇವಾಗ ಎಮರ್ಜೆನ್ಸಿಯಾಗಿ ಈ ಮನೆ ಒಂದು ಸೇಲ್ ಆಗಬೇಕು. ನಾವು ಬೇರೆ ಕಡೆ ಅವರು ಸೈಟ್ ತೆಗೆದಿದ್ದಾರೆ, ಅದಕ್ಕೋಸ್ಕರ ಸೇಲ್ ಮಾಡೋದು. ಕರೆಂಟ್ ಇದೆ. ಮತ್ತು ನೋಡಿ, ಇಲ್ಲಿ ತುಂಬ ಮನೆ ಕಾಣ್ಬೋದು ನಿಮಗೆ. ಅಲ್ಲಿ ಈ ಸುತ್ತಮುತ್ತಲಲ್ಲಿ ಒಂದು ಕಡಿಮೆ ಅಂತ ಹೇಳಿದರೆ ಒಂದು 30 ಮನೆಗಳನ್ನು ಕಾಣಬಹುದು. ಯಾವುದೇ ಭಯ ಇಲ್ಲ ಇಲ್ಲಿ. ವಾತಾವರಣ ಅಷ್ಟು ಸುಂದರವಾದ ವಾತಾವರಣ. ಇದು ಮನೆಗೆ ಬರುವಂತಹ ರೋಡು ನೋಡಿ, ಒಳ್ಳೆಯ ರೋಡು. ಇದು ಮನೆಗೆ ಹೋಗುವ ಎಂಟ್ರೆನ್ಸ್ ರೋಡು. ತುಂಬ ವಿಶಾಲವಾದ ಅಂಗಳ ಇದೆ. ಒಂದು 2-3 ತೆಂಗಿನಕಾಯಿ ಮರ ಇದೆ, 3 ತೆಂಗಿನಕಾಯಿ ಮರ ಇದೆ. ಇಲ್ಲಿಂದ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕೇವಲ 100 ಮೀಟರ್ ಅಷ್ಟೇ ಇರುವುದು. ಮತ್ತು ಸ್ಕೂಲ್ ಇದೆ. ಡಾಮರಿಗೆ ಒಂದು 100 ಮೀಟ್ರ್ ಹೋದರೆ ನಿಮಗೆ ಮಂಜೇಶ್ವರ ಸುಬ್ರಹ್ಮಣ್ಯ ಹೈವೇ ರೋಡ್ ಸಿಗ್ತದೆ. ನೋಡಿ, ಫುಲ್ಲು ಗ್ರೌಂಡಾಗಿ ಬೇಲಿ ನಿರ್ಮಾಣವಾಗಿದೆ, ಯಾರ ರಗಳೆ ಇಲ್ಲ. ಫುಲ್ ಆ ಕಡೆಯೂ ಬೇಲಿ ಇದೆ, ಈ ಕಡೆಯೂ ಬೇಲಿನ ಫೆಸಿಲಿಟಿ ಇದೆ, ಏನು ತೊಂದರೆ ಇಲ್ಲ. ಫುಲ್ಲು ಕಾಣ್ಬೋದು ನಿಮಗೆ, ಫುಲ್ಲು ರೌಂಡಾಗಿ ಬೇಲಿ ನಿರ್ಮಾಣ ಮಾಡಿದ್ದಾರೆ. ಮತ್ತು ಇದು ಮನೆಯ ಬ್ಯಾಕ್ ಸೈಡ್ ಫೋಟೋ.